Yes madam.
Sir, ಇದು ರಿಪ್ಪನ್ಪೇಟೆ ವಲಯ ಸರ್, 14 ಶಾಲೆ ಬರುತ್ತೆ. ಇವಳು national player sir, kabaddi player.
ನಿನ್ನೆ ಸನ್ಮಾನ ಇತ್ತಲ್ಲ, ನಿನ್ನೆ ಸನ್ಮಾನ ಮಾಡಿದ್ದೀನಿ.
selection ಆಗಿದೆ. ಹೌದು ಸರ್.
ನಮ್ಮ
Hosanagara ಪಟ್ಟಣದ ನೆಹರು ಕ್ರೀಡಾಂಗಣದಲ್ಲಿ ಇಂದು ತಾಲ್ಲೂಕು ಪ್ರೌಢಶಾಲಾ ಮಟ್ಟದ ಕ್ರೀಡಾಕೂಟವನ್ನು ಶಾಸಕರು ಹಾಗೂ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬೇಳೂರು ಗೋಪಾಲಕೃಷ್ಣರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹೊಸನಗರ ಪಟ್ಟಣದ ನೆಹರು ಮೈದಾನದಲ್ಲಿರುವ ಕ್ರೀಡಾಂಗಣ ಮೂಲಭೂತ ಸೌಕರ್ಯವಿಲ್ಲದೆ ಅವೈಜ್ಞಾನಿಕವಾಗಿದ್ದು, ಈ ಕುರಿತು ಕ್ರೀಡಾ ಸಚಿವರೊಂದಿಗೆ ಮಾತನಾಡಿ ಸುಸಜ್ಜಿತ ಹಾಗೂ ನೂತನ ಕ್ರೀಡಾಂಗಣ, ಶೌಚಾಲಯ, ಡ್ರೆಸ್ಸಿಂಗ್ ರೂಮುಗಳನ್ನು ಕಟ್ಟಿಸಿಕೊಡುವ ಭರವಸೆಯನ್ನು ನೀಡಿದರು. ಮಲೆನಾಡಿನ ಪ್ರತಿಭೆಗಳು ಪಾಠದಲ್ಲಿ ಮಾತ್ರವಲ್ಲದೆ ಆಟೋಟಗಳಲ್ಲೂ ರಾಷ್ಟ್ರಮಟ್ಟಕ್ಕೆ ಪ್ರವೇಶಿಸಿದ್ದು ನಾವೆಲ್ಲರೂ ಸಂತಸ ಹಾಗೂ ಹೆಮ್ಮೆ ಪಡುವ ಸಂಗತಿಯಾಗಿದೆ ಎಂದರು. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದ ಮಕ್ಕಳ ತಂಡದ ನಾಯಕ ನಾಯಕಿಯರಿಂದ ಸೆಲ್ಯೂಟ್ ಗೌರವ ಸ್ವೀಕರಿಸಿದ ಶಾಸಕರು ಮಕ್ಕಳನ್ನು ಪ್ರೀತಿ ಹಾಗೂ ಆತ್ಮೀಯತೆಯಿಂದ ಮಾತನಾಡಿಸಿ ಎಲ್ಲಾ ಮಕ್ಕಳಿಗೂ ಆಲ್ the best ಹೇಳಿದರು.
ಮಕ್ಕಳೇ ಇಷ್ಟೇ, ಬಹಳ ಕ್ರೀಡೆ ಬಹಳ ಪ್ರಮುಖವಾದಂತಹ ಅಸ್ತ್ರ. ಪಾಠ್ಯದ ಜೊತೆಗೆ ಇವತ್ತು ಕ್ರೀಡೆಯನ್ನು ಅಳವಡಿಸಿಕೊಳ್ಬೇಕು. ಕ್ರೀಡೆ ದೈಹಿಕವಾಗಿ ಮತ್ತು ಆರ್ಥಿಕ ಶಕ್ತಿ ಕೊಡುವಂತ ಕ್ರೀಡೆ ಯಾವಾಗಲೂ ನಿಮಗೆ ಬೇಕಾಗುತ್ತೆ. ಬಹುಶಃ ನಮ್ಮ ಮಕ್ಕಳು ಗ್ರಾಮೀಣ ಇರ್ಬೋದು, ಸಿಟಿ ಇರ್ಬೋದು, ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ಇವತ್ತು ವಲಯ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಬಂದಿದ್ದೀರಿ, ಆನಂತರ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಿ, ಆಮೇಲೆ ರಾಜ್ಯ ಮಟ್ಟಕ್ಕೆ ಹೋಗ್ತೀರಿ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಇವತ್ತು ಪ್ರಶಸ್ತಿಯನ್ನು ಪಡೆದಿರುವಂತ ಬಹಳಷ್ಟು ಶಾಲೆಗಳಲ್ಲಿ ಇವತ್ತು ಇದಂತ ಖುಷಿ ಆಗುತ್ತೆ. ಈಗಾಗಲೇ ಈ ಕ್ರೀಡಾಂಗಣ ಸ್ವಲ್ಪ ಸರಿಯಾಗಿಲ್ಲ, ಅದರಿಂದ ನಾನು ಪ್ಲಾನ್ ಮಾಡಿದ್ದೀನಿ ಈ ವರ್ಷ. ಅಲ್ಲ, ಎಲ್ಲ ಕೂತ್ಕೊಂಡು ಮಾತಾಡೋಣ. ನಮ್ಮ ಮಕ್ಕಳಿಗೆ ಏನೇನು ಅವಶ್ಯಕತೆ ಆಗೋದಿದೆ, ಒಂದು ಶೌಚಾಲಯ ಬೇಕು, ಇಲ್ಲಿ ಮಕ್ಕಳಿಗೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ಕೊಡ್ತೀನಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಇವಾಗಲೇ ನಮ್ಮ PDO ಹೇಳ್ತೀನಿ, ನಾನು ಹೇಳಿ ಅಶ್ವಿನಿ ಅವರು ಇದ್ದಾರೆ, ನಾನು ನಾಗಪ್ಪ ಇದ್ದಾರೆ, ಅವರಿಗೂ ಮಾತಾಡ್ತೀನಿ. ಇಮಿಡಿಯೇಟ್ಲಿ ಆಗ್ಬೇಕಾಗಿದೆ. ಜೊತೆಗೆ ಇಲ್ಲೆಲ್ಲ ಸ್ವಲ್ಪ ತುಂಬಾ ಹಾಳಾಗಿ ಹೋಗಿದೆ. ಕ್ರೀಡಾ ಸಚಿವರ ಹತ್ರ ಮಾತಾಡಿ ಅದಕ್ಕೆ ಏನ್ ಅಮೌಂಟ್ ಬರಬೇಕು, ಒಂದ್ ವೇಳೆ ಅಮೌಂಟ್ ಬರ್ಲಿಲ್ಲ ಅಂದ್ರೆ ನಮ್ದೇ ಗ್ರಾಂಟ್ ಅಲ್ಲಿ ನಿಮಗೆ ಹಾಕೊಡುವಂತ ಕೆಲಸವನ್ನ ನಾನು ಮಾಡ್ಕೊಡ್ತೇನೆ. ಮಕ್ಕಳಿಗೆ ಯಾವುದೇ ಕ್ರೀಡೆಯಲ್ಲಿ ತೊಂದರೆ ಆಗಬಾರ್ದು, ಆ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗುವಂತ ಕೆಲಸ ನಾವು ನೀವೆಲ್ಲ ಮಾಡೋಣ. ಭವಿಷ್ಯದಲ್ಲಿ ಒಳ್ಳೆಯ ಒಳ್ಳೆ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬೇಕನ್ನೋದೇ ನಮ್ಮ ಉದ್ದೇಶ.
ನನಗೆ ಬಹುಶಃ ನೀವು ಯಾರು ಗೊತ್ತಿದೆಯಲ್ಲ, ಸಾಗರದಲ್ಲಿ ನಾನು ಓದ್ಬೇಕಾದ್ರೆ ಭಾರತಿ ಪ್ರೌಢಶಾಲೆ 8, 9, 10ರಲ್ಲಿ ಶಾರ್ಟ್ ಪುಟ್ ಮತ್ತು ಹೈ ಜಂಪ್ ಅಲ್ಲಿ ನಾನು ಮೊದಲೇ ಫಸ್ಟ್ ಬಂದಿದ್ದೆ. ನಾನು ಯಾರಿಗೂ ಬಿಟ್ಕೊಟ್ಟಿಲ್ಲ. 8, 9, 10 3 ವರ್ಷನೂ ನಾನು ಫಸ್ಟ್ ಬಂದಿದ್ದೆ. ಆದ್ರೆ ಶಿವಮೊಗ್ಗದಲ್ಲಿ ಮಾತ್ರ ಗೆಲ್ಲಕ್ಕಾಗ್ಲಿಲ್ಲ ನನಗೆ. ಅಲ್ಲಿ ಭಾರಿ ಪ್ರಯತ್ನ ಪಟ್ಟೆ, ಶಿವಮೊಗ್ಗದಲ್ಲಿ ನನಗೆ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕಾಂಪಿಟೇಷನ್ ಬಹಳ ಇತ್ತು. ಹಾಗಾಗಿ ಒಳ್ಳೆ ಕ್ರೀಡಾಪಟುಗಳಾಗಿ ಶಾಲೆಗೆ ಹೆಸರು ತನ್ನಿ. ನಮ್ಮ ಶಿಕ್ಷಣ ಇವತ್ತು ದೈಹಿಕ ಶಿಕ್ಷಕ ಬಂಧುಗಳು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನ ಶಿಕ್ಷಕರ ಕೊರತೆ ಇದ್ರು ಸಹ, ದೈಹಿಕ ಶಿಕ್ಷಕರ ಕೊರತೆ ಇದ್ರು ಸಹ ಅತ್ಯಂತ ಯಶಸ್ವಿಯಾಗಿ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಕ್ರೀಡೆ ಹೊಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ, ಅವ್ರ ಚಪ್ಪಾಳೆ ಬರ್ಲಿ ಅವರಿಗೆ. ತೀರ್ಪುಗಾರರಲ್ಲಿ ಮನವಿ, ನಮ್ಮ ಮಕ್ಕಳಿಗೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಾರ್ದು. ಅವರೇನು ಆಟ ಆಡಿರ್ತಾರೆ ಅದೇ ತೀರ್ಪನ್ನು ಕೊಡ್ಬೇಕು. ಇಲ್ಲಿ ಯಾವುದು ಗೊಂದಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರೀತಿಯ ಮಕ್ಕಳು, ನಿಮ್ಮ ಶಾಲೆಯ ಮಕ್ಕಳು, ನಮ್ಮ ಮುದ್ದು ಮಕ್ಕಳು ಚೆನ್ನಾಗಿ ಆಟ ಆಡ್ಲಿ ಅಂತ ಹೇಳಿ ಅವರಿಗೆ ಹಾರೈಸಿ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಎಲ್ಲ ಮುಖ್ಯ ಅತಿಥಿಗಳಾಗಿ ಎಲ್ಲರೂ ಭಾಷಣ ನೋಡ್ಕೊಂಡು ಕುತ್ಕೋಬೇಡ್ರಿ. ಎಲ್ಲರೂ ಭಾಷಣ ಹೊಡೆಯೋರೊಳಗೆ ಮಕ್ಕಳು ಪಾಪ ಅಲ್ಲಿ ಆಟನೇ ಆಡೋದಲ್ಲ. ಒಬ್ಬಿಬ್ರು ಯಾರು ಭಾಷಣ ಹೊಡೀರಿ, ಮುಕ್ತಾಯ ಮಾಡ್ರಿ, ಆಯ್ತಾ? ಇಷ್ಟು ಹೇಳಿ ಶುಭಾಗಲಿ ಮಕ್ಕಳೇ ಎಲ್ರಿಗೂ.
ಸಮಾರಂಭದಲ್ಲಿ ಕ್ರೀಡಾಕೂಟದ ಪ್ರಾಯೋಜಕರಾದ ಪಟ್ಟಣದ ಶ್ರೀ ಗುರೂಜಿ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಧ್ಯಕ್ಷ ಸುದೇಶ್ ಕಾಮತ್, ಉಪಾಧ್ಯಕ್ಷ ಡಿಎಂ ಸದಾಶಿವಶೆಟ್ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಆರ್ ಕೃಷ್ಣಮೂರ್ತಿ, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೈ ನರೇಂದ್ರ ಕುಮಾರ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಕೆ ಬಾಲಚಂದ್ರರಾವ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿದಂಬರ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನಾಗಪ್ಪ, ಉಪಾಧ್ಯಕ್ಷೆ ಚಂದ್ರಕಲಾ ನಾಗರಾಜ್, ಸದಸ್ಯರಾದ ಕೆಕೆ ಅಶ್ವಿನಿ ಕುಮಾರ್, ಶಾಹೀನಾ ನಾಸೀರ್, ಬಜಾಜ್ ಗುರುರಾಜ್, ಗುರು, ಸಿಆರ್ಪಿ ಮಂಜಪ್ಪ, ರಾಜು ಶೆಟ್ಟಿ, ನಾಗೇಶ್ ಮೊದಲಾದವರು ಉಪಸ್ಥಿತರಿದ್ದರು.
ಕ್ರೀಡಾ ಜ್ಯೋತಿಯವರು ಸಿದ್ಧತೆಯಲ್ಲಿರಬೇಕು. ಅವರು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾರೆ. ಅವರಿಗೆ ಹಾರವನ್ನು ಹಾಕಿ ಆ ಕ್ರೀಡಾ ಜ್ಯೋತಿಗೆ ಗೌರವವನ್ನು ನೀಡಬೇಕಾಗಿ ಕೇಳ್ಕೊಳ್ತಾರೆ.
ಜ್ಯೋತಿ ಜ್ಞಾನದ ಸಂಕೇತ, ಧೈರ್ಯದ ಸಂಕೇತ ಹಾಗೂ ನಮ್ಮೆಲ್ಲರ ವಿಶ್ವಾಸದ ಸಂಕೇತವಾಗಿರುತ್ತೆ. ಆ ಜ್ಯೋತಿಯನ್ನ ಪ್ರಜ್ವಲಿಸ್ತದೆ. ಅದನ್ನ ಇದೀಗ ಕ್ರೀಡಾ ಪ್ರತಿಜ್ಞೆ.
ಹೊಸನಗರ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಕ್ರೀಡಾಪಟುಗಳಾಗಿ ಭಾಗವಹಿಸುತ್ತಿರುವ ನಾವುಗಳು ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡೆಗಳ ಹಿರಿಮೆಗಾಗಿ ತಾಲೂಕು, ಜಿಲ್ಲೆ, ರಾಜ್ಯ, ದೇಶಕ್ಕೆ ಗೌರವ ತರುವಂತೆ ಭಾಗವಹಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.
ಎಂಟೈರ್ ನಗರ ಝೋನ್.
Okay, all the best ಮಕ್ಕಳ.
ನಗರದಲ್ಲಿ 11 ಶಾಲೆ ಬರುತ್ತೆ, 11 ಶಾಲೆಯವರು ಇಲ್ಲಿ ಇದ್ದಾರೆ ಸರ್.
ಓಕೆ, ಆಲ್ the best ಮಕ್ಕಳ ಎಲ್ಲ.
ತದನಂತರ ರಿಪ್ಪನ್ಪೇಟೆ ವಲಯ.
Yes madam.
Sir, ಇದು ರಿಪ್ಪನ್ಪೇಟೆ ವಲಯ ಸರ್. 14 ಶಾಲೆ ಬರುತ್ತೆ. ಇವಳು national player sir, kabaddi player, Olympic mini ಒಲಿಂಪಿಕ್ಸ್ಗೆ ಸೆಲೆಕ್ಷನ್ ಆಗಿದೆ.
ನಿನ್ನೆ ಸನ್ಮಾನ ಇತ್ತಲ್ಲ, ನಿನ್ನೆ ಸನ್ಮಾನ ಮಾಡಿದ್ದೀನಿ ನಮ್ಮ ಸೊಸೈಟಿಯಿಂದ.
ಹೌದೌದು ಸರ್.
ಈ ಕಡೆ ಬರ್ರಿ. ಆಲ್ the best ಮಕ್ಕಳ ಎಲ್ರಿಗೂ, ಆಲ್ the best. ಏನ್ ಮೇಡಮ್, ಚೆನ್ನಾಗಿದ್ಯಾ? ಆಲ್ the best ಮಕ್ಕಳೆಲ್ಲ.
Group attention. Hosanagara ವಲಯ ಆಲ್ ಸಲ್ಯೂಟ್.
ಎಸ್ ಸರ್, ನೀವು ಹೊಡಿಯಾ? ಓಕೆ, ಆಲ್ the best ಮಕ್ಕಳೇ, ಚೆನ್ನಾಗಿ ಆಡ್ರಿ. Enjoy. Yes sir.
Parade ಸಾವಧಾನ್. Hosanagara ವಲಯ group salute.
Yes sir, all the best ಮಕ್ಕಳೇ.
Place ಸಾವಧಾನ್. Hosanagara ವಲಯ group salute.
Okay, all the best ಮಕ್ಕಳ, ಚೆನ್ನಾಗಿ ಬರಲಿ.
Status, attention, status, attention.
All the best. Yes, morning. Okay, all the best ಮಕ್ಕಳೇ ಎಲ್ಲರಿಗೂ.
ಹೊಸನಗರದ ವಲಯವನ್ನ ಪರಿಚಯ ಮಾಡಿಕೊಡ್ತಾ ಇದೀಗ ಈ ಕಾರ್ಯಕ್ರಮದ ಶಿಸ್ತಿನ ಸಿಪಾಯಿಗಳಾಗಿರುವಂತಹ ದೈಹಿಕ ಶಿಕ್ಷಕರನ್ನ ಪರಿಚಯ ಆಗುತ್ತೆ. ಈ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಕ್ರೀಡಾಕೂಟದಲ್ಲಿ ಯಶಸ್ಸನ್ನ ನೀಡ್ತಿರುವಂತವರು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.